ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬ್ಯೂಟಿ ಟಿಪ್ಸ್ ತಗೊಂಡು ಬಂದಿದ್ದೇನೆ. ನಾವು ಮನೆಯಲ್ಲೇ ಸಿಗುವ ವಸ್ತುವಿನಿಂದ ನಮ್ಮ ಮುಖದ ಪಿಂಪಲನ್ನು, ಮೊಡವೆಯನ್ನು ಹೇಗೆ ಹೋಗಲಾಡಿಸ್ಬೋದು ಅಂತ ನೋಡ್ಕೊಂಡು ಬರುವ. ನಾವು ಬಾಳೆಹಣ್ಣು ತಿಂತೇವೆ, ನಂತರ ಬಾಳೆಹಣ್ಣು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಆದರೆ ಅದರ ಸಿಪ್ಪೆಯನ್ನು ಬಿಸಾಡ್ತೇವೆ. ಡೈಲಿ ಊಟ ಆದ ನಂತರ ಬಾಳೆಹಣ್ಣು ತಿಂದರೆ ನಮ್ಮ ದೇಹಕ್ಕೆ ಒಳ್ಳೆಯದು. ಹಾಗೆಯೇ ಅದರ ಸಿಪ್ಪೆಯನ್ನು ಯೂಸ್ ಮಾಡಿದರೆ ನಮ್ಮ ಮುಖದ pimple ಹೋಗ್ತದೆ. ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ನೋಡ್ಕೊಂಡು ಬರುವ. ಸಾಮಾನ್ಯವಾಗಿ ಸಣ್ಣ ಹದಿಹರೆಯದ ವಯಸ್ಸಲ್ಲಿ pimple ಜಾಸ್ತಿ ಇರ್ತದೆ ಮುಖದಲ್ಲಿ. ಇದರಿಂದ ತುಂಬ ನೋವು ಕೂಡ ಅನುಭವಿಸ್ತಾ ಇರ್ತೇವೆ. ಮೊಡವೆಗಳ ಸಮಸ್ಯೆಯನ್ನು ಕಡಿಮೆ ಮಾಡಲಿಕ್ಕೆ ಕೆಲವು ಮನೆಮದ್ದನ್ನು ಯೂಸ್ ಮಾಡ್ಬೋದು. ಇದಕ್ಕೆ ಒಂದು ಸುಲಭವಾದ ಪರಿಹಾರ ಅಂದರೆ ಬಾಳೆಹಣ್ಣಿನ ಸಿಪ್ಪೆಯ ಒಳಪದರ ಉಂಟಲ್ಲ, ಅದನ್ನು ಪಿಂಪಲ್ಗೆ ಉಜ್ಜಬೇಕು, ನಿಧಾನವಾಗಿ ಉಜ್ಜಬೇಕು. ಹೀಗೆ ಮಾಡ್ತಾ ಬಂದರೆ pimple ಕ್ರಮೇಣ ಕಡಿಮೆ ಆಗ್ತದೆ. ಹಾಗೆ ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿಯೂ ಉಜ್ಜಿಕೊಳ್ಬೋದು ಅಥವಾ ಸ್ವಲ್ಪ ಅರಶಿನ ಹಾಕಿಯೂ ಉಜ್ಜಿಕೊಳ್ಬೋದು. ಇದರಿಂದ ನಿಧಾನವಾಗಿ ನಮ್ಮ ಮುಖದಲ್ಲಿರುವ pimple ಮತ್ತು ಅದರ ಕಲೆ ಎಲ್ಲ ಕಡಿಮೆ ಆಗ್ತದೆ. ನ್ಯಾಚುರಲ್ ಆಗಿ ಬ್ರೈಟ್ ಆದ ಸ್ಕಿನ್ ನಮಗೆ ಸಿಗ್ತದೆ. ಯಾಕೆ ಒಮ್ಮೆ ಟ್ರೈ ಮಾಡಿ ನೋಡಬಾರ್ದು? ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಹಾಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಯಾವತ್ತೂ ನನಗೆ ಬೇಕು. Thank you.